ನಮಸ್ತೆ ವಿದ್ಯಾರ್ಥಿಗಳೇ, ನಮಸ್ತೆ. ನಮ್ಮ ಆ್ಯಪ್ದಲ್ಲಿ ಒಂದು ಹೊಸ ಫೆಸಿಲಿಟಿಯನ್ನು ತಂದಿದ್ದೀವಿ. ಅದೇನಂತಂದರೆ, ನೀವು ಯಾವುದೇ ಒಂದು ಫ್ರೀ ಕ್ಲಾಸನ್ನು ಅಥವಾ ಯಾವುದೇ ಒಂದು ಪೇಯ್ಡ್ ಕ್ಲಾಸನ್ನು ತೊಗೊಂಡಿರ್ತೀರ, ಓಕೆ. ಆ ಪೇಯ್ಡ್ ಕ್ಲಾಸ್ ಎಲ್ಲಿ ಬಂದಿರುತ್ತೆ? ಇಲ್ಲಿ ಮೈ ಕೋರ್ಸ್ನಲ್ಲಿ ಬಂದಿರುತ್ತೆ. ಬಟ್ ಈ ಮೈ ಕೋರ್ಸ್ನಲ್ಲಿ ನಿಮಗೆ ಉಚಿತ ತರಗತಿಗಳು, ಫ್ರೀ ಕ್ಲಾಸ್ ಅಂತ ಎರಡು ಬಂದಿರ್ತವೆ ಅಥವಾ ಯಾವುದಾದ್ರೂ ಒಂದು ಬಂದಿರುತ್ತೆ. ಎಕ್ಸಾಂಪಲ್, ಇದೇ ಬಂದಿದೆ ಅಂತ ತಿಳ್ಕೊಳ್ಳಿ, ಫ್ರೀ ಕ್ಲಾಸ್. ಈ ಫ್ರೀ ಕ್ಲಾಸ್ದಲ್ಲಿ ಯಾವಾಗ ಕ್ಲಾಸ್ ಇದೆ, ಎಂದಿದೆ, ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಈ ಲೈವ್ ಮೇಲೆ ಕ್ಲಿಕ್ ಮಾಡಿದರೆ. ತಿಳಿತಾರೆ? ಎಕ್ಸಾಂಪಲ್, ನೀವು ನಮ್ಮಲ್ಲಿ ಪೇಯ್ಡ್ ಸ್ಟೂಡೆಂಟ್ ಇಲ್ಲ ಅಂತ ತಿಳ್ಕೊಳ್ಳಿ. ಇಲ್ಲಿ ಲೈವ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವಾಗ ಕ್ಲಾಸ್ ಇದೆ ಅದನ್ನು ನೋಡಿಕೊಂಡು ನೀವು ಜಾಯ್ನ್ ಆಗ್ಬೋದು. ಅರ್ಥ ಆಯ್ತಾ? ಇದು ಫ್ರೀ ಕ್ಲಾಸ್ಗಳು ಯಾವಾಗ ಅದಾವಂತ. ಇನ್ನು ಮತ್ತೆ ನಿಮಗೆ ಏನಾದರೂ ಟೆಸ್ಟನ್ನು ಅಟೆಂಪ್ಟ್ ಮಾಡ್ಬೇಕಂತ ಇದ್ದರೆ, ಇಲ್ಲಿ ಟೆಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವುದಾದ್ರೂ ಫ್ರೀ ಟೆಸ್ಟ್ಗಳಿದ್ದರೆ ಇಲ್ಲಿ ಓಪನ್ ಆಗ್ತವೆ. ಆ ಟೆಸ್ಟ್ಗಳನ್ನು ನೀವು ಅಟೆಂಪ್ಟ್ ಮಾಡ್ಬೋದು. ಇನ್ನು ಇಲ್ಲಿ ಚಾಟ್ ಅಂತ ಒಂದು ಆಪ್ಷನ್ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ದರೆ, ನೀವೇನೇ ಫಾರ್ ಎಕ್ಸಾಂಪಲ್ ಸದ್ಯ ಹಾಯ್, ಗುಡ್ ಮಾರ್ನಿಂಗ್ ಅಂತ ಅನ್ನೋದಿದ್ದರೆ ಅಥವಾ ಗುಡ್ ನೈಟ್ ಅನ್ನೋದಿದ್ದರೆ ನೀವು ನಮಗೆ ಕಳಿಸ್ಬೋದು. ಅರ್ಥ ಆಯ್ತಾ? ಓಕೆ ಸರ್, ಮತ್ತೊಂದೇನೋ ಆಪ್ಷನ್ ಇದೆನಾ ಫ್ರೀ ಕೋರ್ಸ್ದಿದ್ದವ್ರಿಗೆ? <clears throat> Definitely. ಫ್ರೀದಲ್ಲಿ ಇದ್ದವ್ರಿಗೆ ಇಲ್ಲೊಂದು ಮೈ ಕೋರ್ಸ್ನಲ್ಲಿ ಓಪನ್ ಮಾಡಿದ ಮೇಲೆ ಈ ಒಂದೇನು ಫ್ರೀ ಕೋರ್ಸ್ನಲ್ಲಿ ನೀವು ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ನೀವು ಈಗಾಗಲೇ ನೋಡಿರುವಂಥ ಕ್ಲಾಸ್ಗಳು ಅಥವಾ ಈಗಾಗಲೇ ಮುಗಿದಿರುವಂಥ ಕ್ಲಾಸ್ಗಳು ಇಲ್ಲಿ ರೆಕಾರ್ಡೆಡ್ನಲ್ಲಿ ಇರ್ತವೆ. ಫೋಲ್ಡರ್ ವೈಸ್ ಕ್ಲಾಸ್ಗಳು ಬಂದಿರ್ತವೆ. ಅರ್ಥ ಆಯ್ತಾ ರೀ? ಇಲ್ಲಿ ಕೊನೆಗೆ ಒಂದು ಗ್ರೂಪ್ ಚಾಟ್ ಅಂತ ಇದೆ ನೋಡಿ, ಗ್ರೂಪ್ಸ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದರೆ ನಾವು ಕೆಲವು ಕ್ವಶನ್ಸ್ಗಳನ್ನು ಹಾಕಿರ್ತೀವಿ, ಅಂದರೆ ಪೋಲ್ ಅಂತ ಇರುತ್ತೆ. ಈಗ ಎಕ್ಸಾಂಪಲ್ ನೋಡಿ, "I have been reading English dash 2022." ಇದಕ್ಕೆ ಯಾವುದು ಸರಿ ಉತ್ತರ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ತಿಳಿತಾರೆ? <clears throat> ಮತ್ತು ಯಾವುದಾದ್ರೂ ಒಂದು ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋಗಳನ್ನ ಮಾಡಿರ್ತೀವಿ, ಆ ವಿಡಿಯೋನು ಕೂಡ ನೀವು ನೋಡ್ಕೋಬೋದು. ಇಲ್ಲಪ್ಪ ಅಂತಂದರೆ ಒಂದು ಏನಾದರೂ ಒಂದು ನಿಮಗೆ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಬಟ್ ಗ್ರೂಪ್ ಚಾಟ್ಸ್ ಅಂತಂತಂದರೆ ಇಲ್ಲಿ ಏನಾರ ಒಂದು ಹೊಸ ಡೈಲಿ ಪೋಲ ಅಥವಾ ಒಂದು ಏನಾದರೂ ಒಂದು ಚಾಟನ್ನು ಅಥವಾ ಒಂದು ಏನಾದರೂ ಒಂದು ಹೊಸ ಮಾಹಿತಿಯನ್ನು ನಾವು ನಿಮಗೆ ಕೊಟ್ಟೇ ಇರ್ತೀವಿ. ಅರ್ಥ ಆಯ್ತಾ ಆ ಥರದ್ರೆ? ಸೊ ಇದನ್ನು ನೀವು ಯೂಸ್ ತೊಗೋಬೋದು. ಒಟ್ಟಾರೆ ನಿಮ್ಮ ಕಲಿಕೆಯಲ್ಲಿ ಅನುಕೂಲವಾಗುವ ಥರ ನಿಮಗೆ ಇಲ್ಲಿ ಫೋಲ್ಡರ್ ವೈಸ್ ಕೆಲವು ರೆಕಾರ್ಡೆಡ್ ಕ್ಲಾಸ್ಗಳು ಇರ್ತಾವೆ. ಸರ್, ಇದೆಲ್ಲ ಕ್ಲಾಸ್ ಇಷ್ಟ ಆಯಿತು ಅಂತಂದ್ರೆ, ನಿಮಗೆ ಏನಾದರೂ <clears throat> ನಮ್ಮಲ್ಲಿ ಪೇಯ್ಡ್ ಕ್ಲಾಸ್ ತೊಗೋಬೇಕಂತಂದ್ರೆ ಇಲ್ಲಿ ಕೋರ್ಸ್ನಲ್ಲಿ ಹೋಗಿ ಅಲ್ಲಿ ಪೇಯ್ಡ್ ಕ್ಲಾಸ್ಗಳಂತ ಇರ್ತಾವೆ, ನೀವು ಜಾಯ್ನ್ ಆಗ್ಬೋದು. Okay, so thank you very much, my dear students. ಈ ಥರದ ಈ ಒಂದು ಪೇಯ್ಡ್ ಕ್ಲಾಸ್ಗಳ ಜೊತೆ ಅಥವಾ ಫ್ರೀ ಕ್ಲಾಸ್ ಜೊತೆ ನಿಮಗೆ ಕೊಡುವಂಥ ಎಲ್ಲ ಅನುಕೂಲಗಳನ್ನು ನೀವು ಉಪಯೋಗಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. Thank you.